ಏ ದಾನಿ ಸಾಲೆ ಹೊತ್ತು ನೀ ಗೊತ್ತುಜ್ಜಿ ಹೌದಾನೆ?
ವ್ಲಾಗ್ ಮಲ್ಪುನರೆಗೆ BP ಲೋ ಆಗ್ತದೆ ಅಂತ ಸೌಂಡ್ ಕಮ್ಮಿ ಉಂಟು.
ಅರೆ ಒಂಜಿ ಬಗೆ ತರಕಾರಿ ಮಾಡ್ದೇರು ಅವೇನ್ ಸೈಡ್ ಒಂದದನ್ ಪೊಂಜು ಅವನ ಕೋರಿಂದಿಗೆ ತಂದಿದ್ದೆ. ಅವೇನ್ ಕಟ್ ಮಾಡ್ತು ಮಾಡಿ ಒನ್ನಾಗ ಬೊಲ್ದು ಬೊಲ್ದು ಇತ್ತೈತೆ ಪೂರ ಕಪ್ಪಾಯ ಬೊಕ್ಕಲ ಕಪ್ಪ.
ಹಾಯ್, ಗುಡ್ ಮಾರ್ನಿಂಗ್ ಮಾತಾಡಲ್ಲ karavali kitchen & vlog YouTube ಚಾನಲ್ಗೆ ಮಾತೆರ್ಗ್ಲ ಸ್ವಾಗತ. ಇನಿ ಸೋಮವಾರ ಕಂಡಿಡ್ದು ವ್ಲಾಗ್ ಸ್ಟಾರ್ಟ್ ಮಲ್ತೊಂದುಲ್ಲೆ. ಕೊಡೆಂಕ್ ಬತ್ತಿಯೊಕ್ಕ ಹುಷಾರಿಜ್ಜಿ ಹುಷಾರಿಜ್ಜಿ ಬಣ್ಣ ಒಂಥರ ತಲೆ ತಿರ್ಗುನು ಬೊಕ್ಕ ಒಂಥರ ಫುಲ್ ವೀಕ್ನೆಸ್ ದಲಕ ಆದಿತ್ತಂಡ. ಅಂಚ ಕಾಂಡ ಇನಿ ದಾಲ ತಿಂಡಿ ಮಲ್ತಿಜಿ ಬತ್ತದ ಜೆತ್ತಿನಾಲ್ ಇತ್ತೇನೆ ಲಕ್ಕಿನಿ. ಸೊ ಹಸ್ಬೆಂಡ್ ಚಾ ಮಲ್ತೆ ಕಾಂಡೆ, ಹಸ್ಬೆಂಡ್ ತಿಂಡಿ ಕಂತೇರು. ಗಾನಗೆ ಏನ ಕಂತೇರಿಯಾ? ಕಂತೇರು? ಹಾಂ, ಪೂರಿ. ಪೂರಿ ತಿನ್ನೊಂದುಲ್ಲೆ ಗಾನ. ಬೊಕ್ಕಾಯಿಗೆ ಟಿಫಿನ್ ಬಾಡ್ರೆ ಇಡ್ಲಿ ಕಂತೀರು. ವಾ ಇಡ್ಲಿ ಗಹನ ಇಡ್ಲಿ ಒಂದು ಪುಂಡಿ ಅರೆ ಬಿಡುವಾರ್ದಿನ ಎಂಕ್. ಹಾಂ, ಒಂದು ಸಾಂಬಾರು ಚಟ್ನಿ. ಅಪ್ಪೋ ಇಂಚೆನೆ ದೀಪ ಮ್ಯಾಮ್ಡು ಓಪನ್ ಮಲ್ಪರೆ ಬಲ್ನೆ ದಾನೆ ಐಕ್ ಬುರ್ಚಿಯಾ ಅವು ಎಡ್ಡೆ ಪೂಜಿ. ಏರ್ ಆಂಟಿನಾಕ್ಲು ಉಲ್ಲೇರ ತಾವುಲು? ಆಂಟಿನಾಕ್ಲು ಉಲ್ಲೇರತಿ ಬೊಕ ಅಪ್ಪಡ ಸೈಡ್ ಚಟ್ನಿ ಪಾಡೋಡೆ, ಚಟ್ನಿ ಲಾಯ್ಕೊಂಡು ಇಡ್ಲಿಗೆ ಪ್ಲೀಸ್ ಯಾ. ಅವೇ ಟಿಫಿನ್ ಸೈಡ್ ಚಟ್ನಿ ಪಾಡುವೆ ಅವೇ ಬೊಕೆಂಚಿನ ಎರೆಗ್ಲ ಬೋಡಂಡ ಕೊರ್ಲೆ ಯಾ. ಮೂಜಿ ಇಡ್ಲಿ ಪಾಡುವೆ. ಆ ಮೂಜಿ ಪಾಡುವೆಯಾ? ಅಪ್ಪ ರಡ್ಡು ಪಾಡುವೆ, ನೆಕ್ ಪಾಡುವೆ. ನೆಟ್ ಮುರ್ಕಾತಿಲ್ಲ ಅವೇ. ಹಾಂ, ಐಟ್ ಒಂಜಿ ಕಟ್ ಮಲ್ದಿತ್ತು. ಕೋಡೆ ಹಬ್ಬಿ ಅವಳ ಗೊಂಬೆಗೆ ತೊಂದೇರು ತುಲೆ. ಅಯ್ ಕನ್ನಡಕ್ಕೆ ಓದಿಪ್ಪರ. ಹಾಂ, ಇತ್ತೆ ತಿಕ್ಕವು ಜರ.
ಹಾಂ, ಶ್ರೀ ದುರ್ಗಾ ಮೂಲ್ಗಾಹಾನ್ ಬೊಕ ಚಿಂಟು ಸ್ಟಿಕ್ಕರ್ ವರ್ಲ್ಡ್ ಅಂದ್ ಪಾಡ್ದೆರ್. ಐಟ್ ಆಪುಂಡ ತಿಕ್ಕಾರ, ಐಟ್ ಆಪುಂಡ ತಿಕ್ಕಾರ ಏಟೆ. ಎದುರು ಬುಡ್ಚಿ ಪಿರ ಉಡ್ಲ ಇತ್ತು. ಎದುರು ಬುಡ್ಚಿ ದೇಗೆ ಎದುರು. ಏರ್ಲ ಗೆತ್ತೇರ್ನ ಮಾರೆ ಆಂಡ ಬಾಬಾ ಅಂದ ಆಂಡ ಕೈದಕ್ ಬೋ ಕೈದಕ್ ಶೂ ಸಾಕ್ಸ್. ಲಾಯ್ಕ್ ತೋಚುನ್ ಶೋಕ್ ತೋಚುನ್ ಏ ಅಬ್ಬಿ ಇಪ್ಪಡು ಇಪ್ಪಡು. ಐಕ್ ಉಂದು ಪಾಡ್ಲಿ ಏನ ಬೆಂಡ್ ಮಲ್ತಾರ ಪೋಪುಣುಗೆ ವಾ ಪೊರ್ಲು ತೋಚುನು. ಯಾನ್ ಎಂಚ ತೋಜೊಂದುಂಡಿಯಾ? ಐಕ್ ಕಟ್ಟೋಡಿ ಅಬ್ಬಿ, ಐಕ್ ಕಟ್ಟೋಡು. ಟಿನ್ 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 ಟಿನ್. Hi hi. ಹಾಂ, ಪಾತಿರ್ಜೇನಾ? ಹಾಂ, ಬೊಕ್ಕ ಇಜ್ಜ ಪೂರ ಉಂಡಾಯ್ತು ತೂಲಗೆ. ಕೆಬಿ ಇಜ್ಜಿಂಡಲ ಒಂದು ಬಾಯಿ ಕಣ್ಣು ಪೂರ ಉಂಡು, ಮೂಂಕು ಪೂರ ತೂಲಗೆ. ಇನ್ನ ಪೂರಿ ಕೊರ್ತೊಲಿಯ ಕಡು ಈಕ್ ಪೂರಿ ತಿಂದಾತ ಐಕ್ ಒಂಚೂರು ಕೊರ್ರೆ ಬಲ್ಲಿತ್ತನ ಪಾಪ. ತಿನ್ಪುಣ್ ಮಾರೆ ಅವು. ನಾನ್ ಬಾಯ್ ಬಾಯ್ ಅಭಿ ಬಾಯ್. ಅಭಿ ಕಣ್ಣೆ ಮಂಡೆ ಹೆಚ್ಚಾದಿತ್ತನಾತ.
ಕೆಂಚಿನ.
ದಾದಾ ಬಾಯ್ ಎಡೆ ಕಲ್ಪ್ಲೆ ದೆಕ್ಕಿನ್. ಎಂತದ ನೀನು ಸರಿ ತೊಳಿಲಿಲ್ವನಾ?
ಎಣ್ಣೆ ಹಾಕ್ಲಿಕ್ಕಿಲ್ವಾ?
ಹಾ, ನೆನಪಿಲ್ಲ. ಹೋಗಿ ಬರ್ಲೇಜ್ ಪೋಲೆ.
ಹೌದು, ಎಲ್ಲಿ ನೀನು ಬರೋಣ?
ಎಡ್ಡೆ ಮಲ್ತ್ ಕಲ್ಪ್ಲೆ ರೋಟಿ ಮಲ್ಪೊಡ್ಚೇರೆಗ್ಲಾ. ಏರು ಅಂದ.
ಯಾವ್ಯೇ ಶಾಲೆ ಬೋಪಿನಿ ಸ್ಟೈಲ್ ಮಲ್ಪೆರೆ. ಹಾಂ, ಕ್ಲೀನ್ ಎಂಜಿನ ಈರವು ಎಂಚೆ ಬರ್ಚಿ ನಾವು. ಸಿ ಬರ್ಚಿ ಬರ್ಚಿ, ಈ ಸೈಡ್, ಈ ಸೈಡ್, ಈ ಸೈಡ್, ಇನ್ ಸೈಡ್ ದುಲೆ ಅಲ್ಲ ಅಲ್ಲ ಸ್ಪೈಕ್ ಮಲ್ತಿರ್ಬೆ ಎಂತ ಮ್ಯಾಮ್ ಪಿದೇ ಪಾಡುವೆರ್ ನಾನು ಶಾಲೆ ಹಿಡ್ದು. <laughs> ಹಾಂ, ಅವ ಕಾಮಿಡಿ ಸೀನ್. ಬಾಯ್ ಬಾಯ್ ಅಬ್ಬಿ. ಮೊಬೈಲ್ ಗೊತ್ತುಂಡರದ ಲೈಕ್ ತೋಜುನು ಬ್ಯಾಕ್. <laughs> ಹಸ್ಬೆಂಡ್ ಗಾಡಿ ಟೆನ್ಷನ್ ದಾಯಿ ಬಂಡ ಯಾನ್ ಜೆತ್ತಿದಿತ್ತೈತೆ ಅರೆಗ್ ಯಾನ್ ಜೆಪ್ಪರೆ ಬೆಲ್ಲಿ ಯಾನ್ ಜೆತ್ತಂಡ ಅರೆಗ್ ಮುಂದೆ ಫುಲ್ ಬೇಜಾರು. ಅವು ಅಂಚೆನೆ ಏರ್ಲ ಇಲ್ಲಲ್ ಹುಷಾರಿಜ್ಜಂದೆ ಇಪ್ಪುನಾಗ ಮಾತೆರ್ಗ್ಲ ಬೇಜಾರಾಪುಂಡು. ಆಂಡ ಹೆಂಗ್ ಯಾನ್ ಜೆತ್ತನ ಮುಲ್ಲು ದಾಲ ಮಲ್ಪಲಕ್ಕಿಜ್ಜಿ ಅರೆಗ್ ಪಂಡ ನುಪ್ಪು ಕಜಿಪಾಡ್ ಅತ್ ಆರ್ ಬೇಲೆ ಪೋಪುಲ ಕಲಿಜ್ಜಿ. ಅಂಚಾದ್ ಫುಲ್ ಟೆನ್ಷನ್ ಆದ್ ಓದಿತ್ತೇರು. ಇತ್ತೆ ಯಾನ್ ಸರಿ ಆಯ್ನ ತೂದು ಮಸ್ತ್ ಖುಷಿ ಆಂಡ್ ಅರೆಗ್. ಪಂಡ ಎಂಕ್ ಕೋಡೆ ಒಂಥರ ತರೆಲ ದಾದನ BP ಲೋ ಆತಿನ ಏನಂದ್ ಗೊತ್ತುಜ್ಜಿ. ಒಂಚೂರು ಸಕ್ಕರೆ ಕೊರಿಯೆರ್ ಅಕುಲು ಅಲ್ತ ಸ್ಟಾಫ್ನಕುಲು. ಬೊಕ್ಕ ಒಂಚೂರು ಸಮ ಆಂಡ್. ಇಲ್ಲ ಬತ್ತಿಯಕ್ಕ ಕೂಡ ಹಬ್ಬೆ ಲಿಂಬೆ ಸರ್ಬತ್ ಪೂರ ಮಲ್ತ್ ಕೊರಿಯೆರ್. ಅಂಚಾದ್ ಇತ್ತೆ ಓಕೆ. ಕಾಂಡೆ ಫುಲ್ ಸುಸ್ತಾದಿತ್ತೆ, ಇನಿ ಇತ್ತೆ ಓಕೆ. ಇತ್ತೆ ಐಕ್ ಯಾನ್ ಕಾಂಡೆ ತಲ ತಿನ್ಪುಜತೆ, ಐಕ್ ಆರ್ ತಿಂಡಿ ಪತ್ತ ಬತ್ತೀರಿ, ಯಾನ್ ಬೊರ್ಚಿ ಬಂಡೆ. ಅಂಚ ತಿಂಡಿ ತಿನೋಡುಂದೆ ಕಾಂಡೆ ಲಾಕದು. ಅಂಚ ಪತ ತಿರ್ಗಾನ ಒಂಜಿ ಇಡ್ಲಿ ಒರಿದುಂಡು. ಓಕೆ, ಇನಿ ಎಂಕೊಂಜಿ ಬಾಯ್ಕೆ ಬೋರಂಡು ಪೋಪುಜಿನ್ ಬಂದಿತ್ತೆ ಹಸ್ಬೆಂಡ ಪಂಡ ಎಂಕ್ ಹುಷಾರಿಜ್ಜತೆ. ಬೊಕ್ಕ ಸರಿ ಆಂಡ ಪೋ ಪಂದಿತ್ತೇರು. ಅಂಚ ಇತ್ತೆ ಓಕೆ. ಅಂಚ ಪೋಡು ಬಾಯ್ಕೆ ಕಿನ್ನಿಗೋಳಿದಂಚಿಗೆ ಸಂಕಲದಂಚಿ ಬಾಯ್ಕೆ. ಅಂಚ ಅಕ್ಲ ಬಸ್ ಬರ್ಪುಂಡು, ಅಂಚ ಪಿದಡೋಡು. ಬೊಕ್ಕ 11 ಗಂಟೆಗ್ ಬಸ್ ಬರ್ಪುಡು ಬಂತೇರು. ಇತ್ತೆ ಯಾನ್ ತಿಂಡಿ ತಿಂದಿ ಅನ್ನಿಕ್ಲೆಗ್ ಬೊಕ್ಕ ದಿಕ್ಕುವೆ. ಪಿದಡಿಯ ಬಾಯ್ಕೆಗೆ ಹಣೆ ಮುಟ್ಟ ನಡ್ತೊಂಬೋಡು. ಹೇಮಕ್ಕನ ಅಂಗಡ್ದ ಐಟೆ ಒಂಜಿ ದ್ವಾರ ಉಂಡು, ಸೊ ಅಲ್ಪ ಉಂತೆ ಬಂತೆ. ಅಂಚ ಬಸ್ ಅಡೆ ಬರ್ಪುಂಡುಗೆ. ತೂಲೆ ಯಾನ್ ಅರ್ಧ ಮುಟ್ಟ ಬತ್ತೆ. ತೆಕಿ ಕಾಡುಡುಲ್ಲೆ. ಎನ್ನ ಚಪ್ಪಲ್ ಕೋಡೆ ಪಾಪ ಹಬ್ಬಿ ಗಂಬಾಡಿಯರು. ಸೊ ಇತ್ತೆ ಫಂಕ್ಷನ್ ಬೋಡು ಲಕ್ಕೊಂದು ಬತ್ತನ ಚಪ್ಪಲ್. ಚಪ್ಪಲ್ ಮುಲ್ಪ ಲಕ್ಕೊಂದು ಬತ್ತನಲ್ಲೇ. ನೀತ ಫಂಕ್ಷನ್ ಪಾಡ್ಲಕ್ಕ ಉಂಡ. ಅರ್ಧ ಮುಟ್ಟ ಬತ್ತೆ. ನಾನು ಹಬ್ಬಿ ಫೋನ್ ಮಲ್ತಿತ್ತೆ. ಅಮ್ಮ ಅರ್ಧ ಮುಟ್ಟ ಬತ್ತೆ, ಚಪ್ಪಲ್ ಫೋನ್ ಬಂದು ಅಲ್ಪ ಉಂತು ಚಪ್ಪಲ್ ದೆತ್ತು ಕೊರ್ಪೆ ಬಂಡೇರು. ಛೆ, ಲಾಯ್ಕದ ಚಪ್ಪಲ್ ಮಾರೆ ಯಾವ್ದು ಅನ್ಕೊಂಡು.
ಆಪುಂಡ ಐನೆ ಪಾಡೋಪಿನಿ ಸ್ಟಿಚ್ ಪಾಡೊಲಿ. ಮುಲ್ಪ ಸ್ಟಿಚ್ ಪಾಡ್ನ ಒಂಜಿ ಆಂಚು ಮುರನಿ ಡೆತ್ತಾಂಡ್ ಪಂಡ ಒಂದು ಪೊಲ್ಲುನ ಪೂರ ಅಂಚು ಇಂಚು ಶಬ್ದ ಅನ್ನ ಪೋಡಿಗೆ ಆಪುಂಡು. ಮುಲ್ಪ ನಡ್ತೊಂಬರ್ರೆ ಆರ ಒಂಚೂರು ಡೆತ್ತಾಯೆರ್. ಸೊ ಅಂಚಾದ್ ಅಲ್ಪ ಏರ್ಲ ಇಜ್ಜೆರ್ ಬೆಳ್ಮಂಡ್ ನಮ್ಮ ಚಪ್ಪಲ್ ಪೊಲ್ಲುನಕುಲು ಪೂರ. ಅಂಚ ಎಡ್ಡೆಡ್ಡೆ ಚಪ್ಪಲ್ ಉಂಡು. ಅವೇ ಫುಲ್ ಭಾರ ಕಟ್ಟ ದೀತಿನಾನೆ ಪೂರ. ಓಕೆ ಅಭಿ, ತೂಲೆಗೆ ಅವು ಸರಿ ಯಾವ ಪೋದು ಬರುಲಿಯಾ? ಹಾಂ, ಬರ್ಪುಜಾ. ಬೊಕ ಮಂಡೆ ಕೋಡೆ ಎತ್ಕೊರ್ಲಿ ಅದ ಬೆಲ್ಮಂಡೆ ಬೀಚ್ ಸಾಪೋನ. ಅಭಿ, ಚೂರು ನೀರು ಕೊರ್ಲಿ. ನೀರುಂಡಾ? ಅವು ನಡ್ತೊಂಬತ್ತಿನತ ಬಾ. ಅದೇನು ಮೆರ್ನಾತ್ ಉದ್ದಾಯ ಮಾರದುಲೆ ಅಂದವೇ.
ಬ್ರ್ಯಾಂಡೆಡ್ ಲೋಕಲ್ ರಡ್ಡು ವರ್ಷ ಪಡ್ಲೆ ದಾಲ ಪೂಜೆ ರೇಟ್ಲ ಕಮ್ಮಿ.
ರೇಟ್ಲ ಕಮ್ಮಿಗೆ 500 ರೂಪಾಯಿ ರೇಟ್ಲ ಕಮ್ಮಿಗೆ.
500 ಅಲ್ಲ, ಫ್ಯಾನ್ಸಿಗೆ ಎಲ್ಲ.
ಓ ಅಂದ.
ಬರೀತೀನಿ ದೋಜೆ ಪೋಚ್.
ಬರೀತೀನಿ ಉಂದಂಡ ಬ್ರ್ಯಾಂಡೆಡ್ ಕಂಪನಿ.
ಇಂದು ಚಪ್ಪಲ್ಗೆ ತೊಗೊಂಡೆ. ಹಾ, ಬುರ್ಚಿ ಬುರ್ಚಿ ಯಾವ ಚಪ್ಪಲ್ ಒಂಜಿ ಎಡ್ಡೆದ ಬತ್ತಂಡ. ನನ್ನ ಹೇಮಕನಂಗಡಿ ಉಂತ್ವೆ ಗಾಡಿ ಅಡಿಗೆ ಬರು. ರಶಿನಿ ಸೋಮವಾರ ಸಂತೆ. ಪಾಪ ಎನ್ನ ಹಸ್ಬೆಂಡ್ಗೆ 500 ರೂಪಾಯಿ ಲಾಸ್ ಮಲ್ತಾನೆ, ಬೇಜಾರಾಣೆ. ಮಲೇಜಿ ಏ ಪಗ್ಲಾಪುಡು. ಅದೇ ಚಾಕ್ಲೇಟ್ ಮುಲ್ಗೆ ತೊಲ್ಲೆ ರಡ್ಡ್ ಕಚ್ಚಾ ಮ್ಯಾಂಗೋ. ಹಾ, ಕಚ್ಚಾ ಮ್ಯಾಂಗೋನೆ ಬೋರ್ಡಿಂಗ್ ಅಪ್ಪ ನಾವು ಕೊರ್ಲೆ. ವೈಟ್ದ ವೈಟ್ದ ರೆಡ್ ಚಾಕ್ಲೇಟ್ ಅವು ಕೇನ್ಲೆ ಕಚ್ಚಾ ಮ್ಯಾಂಗೋ ಉಂಡಾನ್. ಚಾಕ್ಲೇಟ್ ಬಿಪಿ ಲೋಕು ಒಂಚೂರು ಜಾಸ್ತಿ ಎಡ್ಡೆ ಆಪುಂಡು ಪಂದ್ ಯಾನ್ ಚಾಕ್ಲೇಟ್ ಗೆತೊಂಡೆ. ದಾನಿ ಖಾಲಿ ಹೋಗ್ತದ ನೀ ಗೊತ್ತುಜ್ಜಿ ಹೌದಾನೆ ತೆಲಿಪುವ ಈ ಅಮ್ಮೂಲಿರ್ಬೆ.
ವ್ಲಾಗ್ ಮಲ್ಪುನರೆಗ್ ಬಿಪಿ ಲೋ ಆಪುಂಡು, ಒಂತೆ ಸೌಂಡ್ ಕಮ್ಮಿ ಉಂಡು.
ಸುರುಕು ಪಾತೆರ್ನ ಗಹನ ಫ್ರೆಂಡ್ ನನ್ನ ಗಹನ್ ಪನ್ಪೆ ವ್ಲಾಗ್ ತೂದು ಅಮ್ಮ ಏನನ್ ಬುಡ್ದು ಓದ್ತಾರೆ ಪಂದ್. ಓಕೆ, ಬಾಯ್ಕೆಗ್ ಬೈದ ಎಂಕುಲು. ಡೆಕೋರೇಷನ್ ಪೂರ ಲಾಯ್ಕ್ ಆತಂಡ್. ಬಾಯ್ಕೆದ ಮಲ್ಲ ಟಾಸ್ಕ್ ಪಂಡ ಅರೇಂಜ್ಮೆಂಟ್ ಮಲ್ಪುನ. ಬೊಕ್ಕ ಅವು ಉಂತು ಅವು ಪೂರ ಸ್ವೀಟ್ಸ್ ಪೂರ ದೀಪೆರತೆ, ಅವು ಒಂಜಿ ಭಯಂಕರ ಮಾರೆ. ಎಂಕ್ ಬೋಡಿಗೆ ಆವೊಂದಿತ್ತುಂಡು. ಅವ್ಲು ಚಕ್ಕುಲಿ ದೀತೆರ್ ಹೈಟ್ಡ್. ಆ ಚಕ್ಕುಲಿನ್ ಆರ್ ಟಾಪ್ ಉಂತದೆರ್ ಮಾರೆ. ನಿಜವಾದ ಒಂಜಿ ಮಲ್ಲ ಟಾಸ್ಕ್. ಓಕೆ, ನನ್ನ ಆರತಿ ಪೂರ ಮಲ್ತದು ನನ ವಿಶ್ ಮಲ್ಪರೆ ಪೋಡು. ವಿಶ್ ಮಲ್ತದು ಒಣಸ್ ಮಲ್ತ. ಒಣಸ್ಲ ಮಸ್ತ್ ಲಾಯ್ಕ್ ಇತ್ತಂಡ. ಯಾನ್ ಪನ್ಪೆ ಮನಸ್ ಎಡ್ಡೆ ಇತ್ತಂಡ ಒಣಸ್ಲ ಎಡ್ಡೆ ಪುಂಡ್ಗೆ. ಅಂಚಾದ್ ಒಣಸ್ ಲಾಯ್ಕ್ ಆಪುಂಡು ಪನ್ಪೆರ್. ಅಂಚಾದ್ ಒಣಸ್ ಮಸ್ತ್ ಲಾಯ್ಕ್ ಇತ್ತಂಡು. ಆ್ಯಕ್ಚುಲಿ ನಾ ತೆಲಿಕೆನ್ ಕಂಟ್ರೋಲ್ ಮಲ್ಪರೆ ಆಪುಜಿ. ಪ್ಲೀಸ್ ಡಿಸ್ಟರ್ಬ್ ಆಡ, ಸಾರಿ.
<laughs>
ಅತಿ ಎನ್ನ ಪ್ರಾಬ್ಲಮ್ ಗೊತ್ತುಂಡ ಅತ್ತಿರೇಗೆ?
ಅತ್ತಿ ಒತ್ತು ಪೋಯಿ ನಮ್ಮ ಬೇಗ.
ಐಕೆ ಯಾನ್ ಬೇಗ ಉಂಡುದು ಬಸರು ಕುಲ್ದಿನಿ.
ಕಮಲಕ್ಕ ಲೆಪ್ಪುನಿಯೇ. ನಿಗುಲು ತಿಂದು ಸೀದಾ ಬರ್ತೀನಿ. ಅರೆ ನಂಬರೇ ಬಲ್ಲಿ ಒಂಜಿ ಅರ್ಧ ನಂಬರ್ ಅಲ್ಲಿ ಅರೆ ಕಾರ್ಡ್ ಬತ್ನೆಲ್ಲ ಸೋಯಲ್ಲ ಅಂತ ಪೂರ್ತಿ ಬಾಯ್ದು ತಿಂದಿರ್ದು. ಆಗ್ಲಿ ಆಗ್ಲಿ ಬೈ.
ಉಂಡಾರ ಉಂಡಾರ.
ಉಂಡ ಬಕ್ಕಂದೆ ಉಣ್ಣ ಗೊಟ್ಟು ಬೈದನ್ ಕೊಂಜೋ ಇಜ್ಜಿ ಇಜ್ಜಿ ಆನ್ ಮೇರಡ ಕೇನ್ ಆರ್ ಪೋಯರ ಪೋಯರ.
ಈ ಇದೆ ಎಂಗ್ ಬಿಪಿ ಲೋ ನಾನ ಹೈ ಮಲ್ಪೊಡ್ಚಿ ಮಾರ್ಯಾರ.
ನೀರಲ್ಲೋ ದಾಲ ಸರಿ ಇಲ್ಲ ಅದು. ಮೇರೆ ಒಣಸ್ ಮಲ್ಪುನಾಗ ಬಿಪಿ ಲೋ ಇಜ್ಜಿ.
ಎನ್ನ ಮರ್ಯಾದೆ ತೆತ್ತಾರೆ.
ಹೆಂಗ್ ಪುರದಿಂಡ ಅರೆ ಗೊಂಜಿ ಬಗೆ ತರಕಾರಿ ಮಾಡ್ದೇರು ಅವೇನ್ ಸೈಡ್ ಒಂದದನ್ ಪೊಂಜು ಅವನ ಕೋರಿಂದಿಗೆ ತಂದಿದ್ದೆ.
ಈರು ತೆತ್ತಾರೆ.
ಅವೇನ್ ಕಟ್ಟ ಅಂತ ಮಾಡಿ ಬಗೈನೆ ಅತ್ತೆ ಬಣ್ಣ ಬನೋಡ್ಚ ಯಾನ್ ಪೋಪೆ ಬಲ್ಲೆ ಬಾಳೆಜ್ಜಿ ಪಾರು
they ಯಕ್ಷಿತ ಇತ್ತಲ್ಲೋ ಇಲ್ಲಿ ಇಜ್ಜಾಡ ಯಕ್ಷಿತ ಅಕ್ಲ ಆ ಬಿಸಿ ಬೊಕದಾದ ಪನ್ಪಿನಿ ಎರಡ.
ನಿಖಲ್ ಪಕ್ಕ.
ಆ ಬೊಕ ಇಂಚಿನ ಪೂರ ಖಾಲಿ ಮಲ್ತೇರ.
ನಿಖಲ ನಾಳೆ ನಾರ ತೋರು ಯಾನ್ ಅಗ್ಗಂಗೆ ತಿಂಗುಜಿ.
ಅಂದ.
ಮೇರೆ ಒಂಜಿ ತತ್ತಿ ಹಿಡಿಕ ಬಾಯಿಗೆ ಬನ್ನಿ.
ಅಂದ್ ಅಂದ್ ದಾದಾನ್
ಬೇರೆ ಕಡದ ಬರ್ತದೆ.
ಏನು ಪ್ರಫುಲ್ಲಕ್ಕ ತೆತ್ತಿ ತಿಂದಾರ ತಾರೆ ಕೊರಿಯರ?
ಅರೆ ಮೊಬೈಲ್ ಬರ್ಪುಣ ಗೊತ್ತು.
ಆ ಈರ್ ತಿಂದಾರ?
ತಿಂತು ಜಿನ್ ಬಣ್ಣ ಯಾನ್ ಬಂತ ತಿಂತೇರು ಬಂದ ಐಕ ಸತ್ಯನ ಬಂದೆ.
ಆ, ಅರ್ನದ ಫಾಲ್ಟೆ, ಅರ್ನದ ಫಾಲ್ಟೆ.
ಅಂದು ಅರೆ ಗೊತ್ತಿಜ್ಜಿಗೆ ಅವು ತಿಂತು. ಬಣ್ಣಗ ಬೊಲ್ದು ಬೊಲ್ದು ಇತ್ತೈತೆ ಪೂರ ಕಪ್ಪಾಯ ಬೊಕ್ಕಲ ಕಪ್ಪ.
ಬಸ್ ಡ್ರೈವರ್ ಇತ್ತೆ ಬಸ್ ಪೋಪುಂಡ ಇಜ್ಜ ಗೊತ್ತುಜಿ, ಡೌಟು.
ನಾಳೆ ಬಿಡ್ಕನ?
ಬಿಡ್ಕನ?
ಏರ್ಲ ಕುಲ್ಲ ಏರ್ ಮಾತೆ.
ಗೊತ್ತುಂಡೆ ಅಂಡ ಈರು ಮುಡಿಯಾರ್ನಲ್ಲ ಅಂಕಲ್ಲ.
ಓ ಓ ಬತ್ತೊಂಡ್ರೆ ಅಂದ ಒರಿದಿನ ಯಾನ್ ಪಂತೆ ಅಲ್ಪ ಬನ್ನಗನೆ ತೊಟ್ಟೆ ಬತ್ತೊನ್ಲೆ. ಹಾ ಹಾ, ಈ ಓಲು ಉಂತುದ. ನರಮಾನಿಗ್ ತೆಲ್ತಿನಾತ ಆಯುಷ್ ಜಾಸ್ತಿಗೆ. ಅಮಿತಕ್ಕಡ ಏರು ಪಾತೆರ್ನಲ ಏತೇ ಟೆನ್ಷನ್ ಇತ್ತನಲ್ಲ ಅರ್ನ ಪಾತೆರಡ್ದಾತ್ರ ಆ ಟೆನ್ಷನ್ ಪೂರ ಕಮ್ಮಿ ಆಪುಂಡು. ಪಂಡ ಆ ತಾರು ತೆಲ್ಪಾವೆರ್. ಅಂಚಾದ್ ಅರಡ ಮಾತೆರೆಗ್ಲ ಮೋಕೆ ಜಾಸ್ತಿ ಅಂತೆ. ನಮಕ್ ಕೇಪಲ ತೆಲ್ತೊಂದು ಇಪ್ಪುನಕಲ್ಡ ಮಸ್ತ್ ಇಷ್ಟ ಆಪುಂಡು ಪಾತೆರ. ಪಂಡ ಓಪನ್ ಹಾರ್ಟೆಡ್ ಅಕುಲು ಪೂರ. ಅಂಚಾದ್ ಎನ್ಲಕನೆ ಓಪನ್ ಹಾರ್ಟೆಡ್, ಮಾತಲ ಶೇರ್ ಮಲ್ಪುವ ಅಂಚಾದ್.
ಇನ್ನ ಮಾರ್ರ ಮೇರೆ ದಾಯ ಖರಾಬ್ ತುಂಬಾ ಬರ್ತೀನಿ ಅಂತಲ್ಲ. ನಾನೊಂದು ನಾಲ್ಕು ಸರ್ತಿ ಹೋಯ್ನ ರಿಕ್ಷಾದ ಬಾಡಿಗೆ ತೊಂದ್ರೆ. ಅತ್ತಿಯೇ, ನಾನು ನಾಲ್ಕು ಸರ್ತಿ ಹೋಯ್ನ ರಿಕ್ಷಾದ ಬಾಡಿಗೆ ಬರ ದಾಯ ಬಂದಾರೆ ತುಂಬ.
ತೂಯರತೆ ಅವೆಟ್ಲ ಕಾಮಿಡಿ ಖುಷಿ ಆಪುಂಡು ನಿಜವಾದ್. ಓಕೆ, ಎಂಕ್ ದಾಲ ತಿರೊಂದಿಜ್ಜಾಂಡ್. ಸೊ ಆ್ಯಪಲ್ ಜ್ಯೂಸ್ ಪರಿಯೆ ಯಾನ್ ಐಡ್ದೊಕ್ಕ ಮರ್ದ್ ಪೋಡು ನನ. ಬಾಯ್ಕೆ ದಲ್ತ್ ಬತ್ತದು ಸೀದೈತೆ ಮರ್ದ್ ಪೋಂದುಲ್ಲ. ದಾಲ ತಿರೊಂದಿಜ್ಜಿ ಎಂಕ್. ಒಂಥರ ಏನನ ಉಲೈಡ್ ಇಂಚಿನನ ಕಮ್ಮಿ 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 ಎಲ್ಲ ಕಾಪುಂಡು, ಏನಂದ್ ಗೊತ್ತಿಜ್ಜಿ. ಅಂಚ BP ಒಂಜಿ ಚೆಕ್ ಮಲ್ಪಗಂದು. BP ದನೆ ಪ್ರಾಬ್ಲಮ್. ನಿಕುಲು ನನ್ನ ಪನ್ನಾರು ಪಣ್ಣ ಪನ್ವಾರು ಜಾಸ್ತಿ ನಾನ್ ವೆಜ್ ತಿನ್ಬಾರು ಬೊಕ್ಕ BP ಕಮ್ಮಿ ಆವಂದೆ ಕುಲ್ಲು ಅಂದು. ನಾನ್ ವೆಜ್ the problem ಅತ್ತು ತುಂಬ ಇತ್ತು ನೆಕ್ ಎಲ್ಲಿ ಉಪ್ಪುನಗನೆ ತರೆ ತಿರ್ಪುನ ಪುರ. ಅಂಚ ಬೊಕ್ಕ ಪ್ರೆಗ್ನೆನ್ಸಿ ಆಯಿ ಬೊಕ್ಕ ಜಾಸ್ತಿ ಶುರು ಆಂಡ್. ಓಕೆ, ಇತ್ತೆ ಮರ್ದ್ ಪೋದು ದಾದ ಪನ್ಪೆರ್ ತೂವೊಡು ಡಾಕ್ಟ್ರ್. ಐದಕ್ಕ ಗಹನಲ್ಲೇ ತಂದು ಪೋದು ಶಾಲೆದೆಲ್ಲ ಟೈಮ್ ಆಂಡ್. ಇಲ್ಲ ಪೋತಿಕ್ವೆನ್.